ಹಾಂ, ನಂದೊಂದು ಕ್ಯೂ ಆರ್ ಕೋಡ್ ದೀಜಿನ ಓಮು. ಈ ಡಬ್ಬಿ ಹೊಸ ಉಳ್ಸುಕಣ ಇಂಥದ್ದು ಪರಿಸ್ಥಿತಿ ಬರ್ತದೆ. ಕಣ್ಣದಾಲ.
ಜನರ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಹಾಗೆಯೇ ನೀವು ನೋಡಿರ್ಬೋದು, ಅದರ ಪಕ್ಕನೇ ಒಂದು ಹೆಲ್ಮೆಟ್ ಕೂಡ ಇಟ್ಟಿದ್ದೇವೆ. ಯಾಕಂದರೆ ಮುಂಜಾಗ್ರತೆ, ಅದನ್ನು ನೋಡಿ ಆದರೂ ಹೆಲ್ಮೆಟ್ ಹಾಕಬೇಕಂತ ನಮ್ಮ ಉದ್ದೇಶ.
ನಮಸ್ತೆ, ನನ್ನ ಹೆಸರು ಜಯಕರ್ ಕುಂದರ್ ಪೇಟೆಬೆಟ್ಟು. ನಾನು ಕೂಡ ಅಜಯ್ ಜೊತೆ ಆ, ಕೆಲವು ಕಾನ್ಸೆಪ್ಟಲ್ಲಿ ವರ್ಕ್ ಮಾಡಿದ್ದೇನೆ. ಮೊದಲನೇದಾಗಿ ನೀವು ನೋಡ್ಬೋದು, ಅಜಯ್ ಅವರು ಆದಿ ಉಡುಪಿಯಲ್ಲಿ ಒಂದು ರೋಡ್ನ ಬಗ್ಗೆ ಕಾನ್ಸೆಪ್ಟ್ ಮಾಡಿದರು. ರೋಡಿಂದ ಕಾನ್ಸೆಪ್ಟ್ ಮಾಡಿ ಆ ರೋಡು ಒಳ್ಳೆಯದಾಗುವಂಥ ರೀತಿ ಮಾಡಿದರು. ಅದರ ನಂತರ ತ್ಯಾಜ್ಯ ತ್ಯಾಜ್ಯವನ್ನು ಹೇಗೆ ಬಿಸಾಡಬೇಕು, ಎಲ್ಲಿ ಯೂಸ್ ಮಾಡಬೇಕು, ಯಾವುದನ್ನೆಲ್ಲವನ್ನು ತೋರಿಸ್ಕೊಟ್ಟಂಥದ್ದು ಸೆಕೆಂಡ್ ಕಾನ್ಸೆಪ್ಟು. ಇದೆಲ್ಲವನ್ನು ಕೂಡ ಅಜಯ್ ಅವರು ಅಷ್ಟಮಿ ದಿವಸ ಒಂದು ಮಾಡುವಂಥದ್ದು ಒಂದು ಕಾರ್ಯಕ್ರಮ. ಆದರೆ ಇದು ಈ ವರ್ಷ ಇನ್ನೊಂದು ಹೊಸ ತೆಗೆದಂದರೆ ನ್ಯೂ ಇಯರ್ನ ಪ್ರಯುಕ್ತ ಆ, ಈಗ ಹೈಯೆಸ್ಟ್ ಆಗಿ ಆಕ್ಸಿಡೆಂಟ್ ಆಗ್ತದೆ, ಎಲ್ಲರೂ ಹೇಳಿದಾಗೆ ಆಕ್ಸಿಡೆಂಟ್ ಆಗುತ್ತೆ. ಅದರಲ್ಲಿ ಕೆಲವು ಈ ಮಕ್ಕಳು ವೀಲಿಂಗ್ ಮಾಡ್ತಾರೆ. ಅದು ವೀಲಿಂಗ್ ಮಾಡೋದ್ರಲ್ಲಿ ತುಂಬಾ ಆಕ್ಸಿಡೆಂಟ್ ಆಗುವುದು ತುಂಬಾ ಆಗ್ತಾಯಿದೆ. ಅದರ ಎಲ್ಲವನ್ನು ಒಂದು ಚಿತ್ರಣ ರೂಪದಲ್ಲಿ ಒಂದು ಅಜಯ್ ಅವರು ಸ್ಮಾರ್ಟ್ ಆರ್ಟ್ಸ್ ಅವರ ಟೀಮನ್ನು ಕಟ್ಕೊಂಡು ಆ, ಈ ರೀತಿಯಾದೊಂದು ಹೊಸ ವರ್ಷ ಆ, ಒಳ್ಳೆ ರೀತಿಯಲ್ಲಿ ಹೋದರೆ ಒಳ್ಳೆ ರೀತಿಯಲ್ಲಿ ಹೋಗ್ಬೋದು, ಇಲ್ಲದಿದ್ದರೆ ಚೂರು ಎಡವಿದ್ರೆ ಈ ರೀತಿಯಂಥ ಪರಿಸ್ಥಿತಿ ಬರ್ತದೆ ಅನ್ನೋದನ್ನು ಚಿತ್ರಣದ ಮೂಲಕ ಒಂದು ನಿಮ್ಗೆಲ್ರಿಗೂ ತೋರಿಸಿದ್ದಾರೆ. ಹಾಗಾಗಿ ಎಲ್ಲರೂ ಹೊಸ ವರ್ಷವನ್ನು ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡಿ, ಆ, ಈ ಅಮಲು ಪದಾರ್ಥದಿಂದ ಆದಷ್ಟು ದೂರ ಇರಿ. ಅಮಲು ಪದಾರ್ಥ ಸೇವಿಸಿದ್ರು ಡ್ರೈವಿಂಗ್ ನೀವು ಮಾಡ್ಲಿಕ್ಕೆ ಹೋಗಬೇಡಿ, ಇನ್ನೊಬ್ಬರ ಹತ್ರ ಕೊಡಿ. ಎಲ್ಲರೂ ಸೇಫ್ ಆಗಿರಿ ಅಂತ ಹೇಳ್ತಾ ಎಲ್ರಿಗೂ ಹೊಸ ವರ್ಷ ಒಳ್ಳೆಯದಾಗಲಿ. Thank you so much.
ಇತ್ತೀಚಿನ ದಿನಗಳಲ್ಲಿ ನಶಾಮುಕ್ತ ಕೇಂದ್ರ, ನಶಾಮುಕ್ತ ಉಡುಪಿ ಜಿಲ್ಲೆ ಮಾಡಬೇಕಂತ ನಮಗೆಲ್ಲರಿಗೂ ಕೂಡ ಸೂಚನೆಗಳು ಕೊಟ್ಟಿದ್ದಾರೆ. ಅದ್ರ ಪ್ರಯುಕ್ತವಾಗಿ ನಾವು ಕೂಡ ಎಲ್ಲ ಕಡೆ ಯಾರೆಲ್ಲ ನಶೆಯಲ್ಲಿ ಭಾಗಿಯಾಗಿದ್ದಾರೆ, ಹಿಂದೆ ಯಾರೆಲ್ಲ ಭಾಗಿಯಾಗಿದ್ದರು, ಯಾರೆಲ್ಲ ಸಸ್ಪೆಕ್ಟ್ಸ್ ಇದ್ದಾರೆ, ಅವರಿಗೆಲ್ಲ ಪದೇ ಪದೇ ನಾವು ಚೆಕ್ ಮಾಡ್ಸಂತ ಆಗಿರ್ಬೋದು, ಅವ್ರ ಮೇಲೆ ಮಾನಿಟರ್ ಮಾಡ್ತಕ್ಕ ಕೆಲಸಗಳೆಲ್ಲ ಆಗ್ತಿದೆ. ಅದರೊಟ್ಟಿಗೆ ಕೂಡ ಸಾರ್ವಜನಿಕರು ಕೂಡ ನಮಗೆ ಮಾಹಿತಿ ಕೊಡೋದಾಗಿರ್ಬೋದು ಮತ್ತು ಅವ್ರ ಕಡೆಯಿಂದ ನಮಗೂ ಕೂಡ ಸಹಕಾರ ಬೇಕಾಗ್ತದೆ. ಸೊ ಸಾರ್ವಜನಿಕರ ಅವರ ಸುತ್ತಮುತ್ತಲಿನ ಪರಿಸರದಲ್ಲಿ ಆ ಥರ ಯಾರಾದರೂ ನಶೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ ತಿಳಿದು ಬಂದರೆ ನಮಗೆ ಮಾಹಿತಿ ಕೊಡಬೇಕಂತ ನಾನು ಅದನ್ನು ಕೂಡ ಕೇಳ್ಕೊಳ್ತೀನಿ. ಹೊಸ ವರ್ಷ ಹಬ್ಬದ ಶು ಹೊಸ ವರ್ಷದ ಶುಭಾಶಯಗಳನ್ನ ಕೋರ್ತೀವಿ. ಸೊ ಇದೊಂದು ವಿನೂತನ ವಿಶೇಷ ಕಾರ್ಯ, ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿರ್ತಕ್ಕಂಥ ಟೀಮ್ ಸ್ಮಾರ್ಟ್ ಆರ್ಟ್ಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಯಾಕಂತಂದರೆ ಇತ್ತೀಚಿನ ದಿನಗಳಲ್ಲಿ ರೋಡ್ ಆಕ್ಸಿಡೆಂಟಲ್ಲಿ ತಮ್ಮ ಜೀವ ಸುಮಾರು ಜನ ಕಳ್ಕೊಳ್ತಿದ್ದಾರೆ. ತಮ್ಮ ಜೀವ ಅಲ್ಲದೇ ಕೈ ಕಾಲುಗಳನ್ನ ಕಳ್ಕೊಂಡು ಬೆಡ್ಡಲ್ಲಿ ಬೆಡ್ ರಿಡನ್ ಆಗಿರ್ತಕ್ಕಂಥ ಅವಕಾಶಗಳನ್ನ ನಾವು ನೋಡಿದ್ದೀವಿ. ಸೊ ಹೀಗಾಗಿ ಇದೊಂದು ಈ ಕಾನ್ಸೆಪ್ಟಲ್ಲಿ ಬೊಂಬೆ ನರಳಾಡೋದು ನೋಡೋದೇ ನಮಗೆ ಅಷ್ಟು ನೋಡೋಕ್ಕಾಗ್ತಿಲ್ಲ. ಸೊ ಇದೇ ಥರ ಯಾರಾದರೂ ಟ್ರಾಫಿಕ್ ರೂಲ್ ಫಾಲೋ ಮಾಡಿಲ್ಲ ಅಂದರೆ ಎಲ್ರಿಗೂ ಕೂಡ ಇದೇ ಪರಿಸ್ಥಿತಿ ಬರ್ತದಂತ ಒಂದು ವಿಶೇಷವಾಗಿ ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಇವತ್ತೇನು ಹೊಸ ವರ್ಷ ಆಚರಣೆ ಮಾಡೋ ಎಲ್ಲ ಯುವಕರಾಗಿರಲಿ, ಸಾರ್ವಜನಿಕರಿಗೆ ನಾವು ಏನು ಕೇಳ್ಕೊಳ್ತೀವಿ ಅಂತಂದರೆ, ಇವತ್ತಿನ ದಿನಗಳಲ್ಲಿ ಎಲ್ಲರೂ ಕೂಡ ಟ್ರಾಫಿಕ್ ರೂಲ್ ಫಾಲೋ ಮಾಡಿ ತಮ್ಮ ಆ, ಹಬ್ಬನ ಸೆಲೆಬ್ರೇಟ್ ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ.
ಶಿಲ್ಪ ಥರದ್ದು ನೋಡೋದು.
ತುಂಬ thanks. ಇಲ್ಲಿ ಕೂಡ ರೀಸೆಂಟಾಗಿ ಒಂದು ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಆಗುತ್ತೆ, ಒಂದು ಇಲ್ಲಿ ಆಕ್ಸಿಡೆಂಟ್ ಆಗಿ ಒಬ್ರು ಡೆತ್ ಆದ್ರು.
ಹೌದು ಹೌದೌದು, ಕರೆಕ್ಟ್.
ಅವ್ರ ಕಾರ್ ಕಾರ್ ಮಧ್ಯೆ ಡಿಕ್ಕಿ ಹೊಡೆದು ಕಾರಲ್ಲಿ ಹಿಂಬದಿ ಯಾರು ಕೂತಿದ್ರು ಅವರು ಡೆತ್ ಆದ್ರು.
ಇಲ್ಲಿ.
ಅಲ್ಲಿ ಹೆಚ್ಚೆ ಬಂದಿದ್ದಾರೆ. ಸೊ ಅದರಲ್ಲಿ ಅವ್ರ ಜೀವನೇ ಹೋಯ್ತು. ಸೊ ಈ ತರ ನೋಡೋದಾದ್ರೂ ಕೂಡ ಈಗ ಒಂದು ಫೈವ್ ಮಿನಿಟ್ಸ್ ಅಲ್ಲಿ ಬಸ್ ಅವರು ಹೋಗೋರೆಲ್ಲ ಇದನ್ನೇ ನೋಡ್ತಾ ಇದ್ದಾರೆ. ನೆಕ್ಸ್ಟ್ ಬರೋರೆಲ್ಲ ನಿಂತ್ಕೊಂಡು ನೋಡಿ ಇದ್ರ ಬಗ್ಗೆ ಒಂದು ಒಳ್ಳೆ ಅವೇರ್ನೆಸ್ ಮೂಡಲಿ.
ಹೊಸ ವರ್ಷದ ಸಂಭ್ರಮದ ಜೊತೆಗೆ ಬಹಳಷ್ಟು ಅಪಘಾತಗಳು ಕೂಡ ಅಷ್ಟೇ ಸಂಭವಿಸುತ್ತೆ.
ಹೇಳಿ.
ಹೊಸ ವರ್ಷದ.
ಕುಡಿದು ಗಾಡಿ ಓಡಿಸಿದ್ರೆ ಈ ಪರಿಸ್ಥಿತಿ ನಮ್ಮೆಲ್ಲರ ಮಕ್ಕಳಿಗೆ, ನಮ್ಮ ಅಣ್ಣ ತಮ್ಮಂದಿರಿಗೆ ಬರ್ತಾನಕ್ಕೆ ಅವರೊಂದು ಕಲಾ ತಂಡದವರು ಈ ತರ ಒಂದು ಪ್ರತಿಕೃತಿ ಮಾಡಿದ್ದಾರೆ. ಅದ್ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ನೋಡಿ, ನೀವು ಹೇಳಿ, ಒಂದೆರಡು ಮಾತು ಹೇಳಿ.
ನಾವು ಪ್ರಯಾಣ ಮಾಡುವಾಗ ನೋಡಿಕೊಂಡು ಪ್ರಯಾಣ
ಹೆಲ್ಮೆಟ್ ಹಾಕೋದಲ್ದೇನೆ ಟ್ರಾಫಿಕ್.
ಪ್ರಯಾಣ ಮಾಡುವಾಗ ನಮ್ಮ ಜೀವಕ್ಕೆ ಅಪಾಯ.
ಇದರಲ್ಲಿ ನಾವಿಬ್ಬರಲ್ಲ, ಇದರಲ್ಲಿ ತುಂಬ ಜನ ಸಹ ಇನ್ವಾಲ್ವ್ಮೆಂಟ್ ಇದೆ. ಅಂದರೆ ಕೆಲವರೆಲ್ಲ ಬರೋದಿಲ್ಲ, ಸ್ವಲ್ಪ ಸಂಜೆ ಹೊತ್ತಿಗೆಲ್ಲ ಬರ್ತಾರೆ, ಎಲ್ಲ ಹೆಲ್ಪ್ ಮಾಡ್ತಾರೆ. ಎಲ್ಲರೂ ಸೇರಿ ಸಹ ಇದನ್ನು ಮಾಡಿದ್ದೇವೆ. ಇದೇ ರೀತಿ ಮುಂಚೆ ಸಹ ಹಾಗೆ ಕೆಲವು ಅಷ್ಟಮಿಗೆ ಸಹ ಹಾಗೆ, ಮೊನ್ನೆ ಸಹ ಒಂದು ಕ್ರಿಸ್ಮಸ್ಸಿಗೆ ಸಹ ಮಾಡಿದ್ವಿ. ಹಾಗೆ ಎಲ್ಲ ಸಹ ಒಂದು ಎಲ್ಲ ಸೇರಿ ನಾವು ಟೀಮಾಗಿ ಒಂದು ಮಾಡ್ತಾ ಇದ್ದೇವೆ. ಮುಂದೆ ಸಹ ಈ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ, ಮಾಡ್ತೇವೆ.
ಸ್ಮಾರ್ಟ್ ಆರ್ಟ್ದು ಮೆಂಬರ್, ಹಾಗೆ ಅಜಯ್ ಅವ್ರದ್ದು ಫ್ರೆಂಡ್ ಕೂಡ. ನಾವಂದ್ರೆ ಈಗ ನ್ಯೂ ಇಯರ್ಗೆ ಏನಾದರೂ ಒಂದು ಸ್ಪೆಷಲ್ ಆಗಿ ಕಂಟೆಂಟ್ ಈ ಥರ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಹಾಕೊಂಡಿದ್ವಿ. ಅದೇ ರೀತಿ ಇವರು ಅಜಯ್ ಮತ್ತು ನಮ್ಮದೆಲ್ಲ ಟೀಮ್ ಮೆಂಬರ್ಸ್ ಒಂದು ಡಿಸಿಷನ್ ಮಾಡಿ ಈ ಥರ ಒಂದು ಮಾಡುವ ಅಂತೇಳ್ಬಿಟ್ಟು ಒಂದು ಮಾಡಿದ್ವಿ. ಬಟ್ ಅದಕ್ಕೆ ಒಂದು ಕೆಲವು ಮೂವ್ಮೆಂಟ್ ಆಗುವಂತಹ ಮೋಟ್ರಿದ್ದು ಎಲ್ಲ ಸ್ವಲ್ಪ ವರ್ಕ್ ಮಾಡಲಿಕ್ಕಿತ್ತು. ಅದೇ ರೀತಿ ಅದೇ ಮೋಟ್ರೆಲ್ಲ ಒಂದು ಅದಕ್ಕೆ ಅರೇಂಜ್ಮೆಂಟ್ ಮಾಡಿ ಅದಕ್ಕೆ ಕನೆಕ್ಷನ್ ಎಲ್ಲ ಕೊಡುವಂಥ ಸಣ್ಣ ಪುಟ್ಟ ಕೆಲಸ ಎಲ್ಲ ನಾವು ಮಾಡಿದ್ವಿ. ಅದೇ ಇನ್ನೂ ಒಳ್ಳೆ ಮಾಡಿ ಪ್ರೆಸೆಂಟ್ ಮಾಡಬೇಕು, ರೋಡಲ್ಲಿ ಇಡಬೇಕು, ಒಂದು ಸೇಫ್ಟಿ ಅಂದರೆ ಯಾರಿಗೂ ಸ್ವಲ್ಪ ರೋಡಲ್ಲಿ ಹೆಲ್ಮೆಟ್ ಹಾಕಬೇಕು.
ಸರ್, ಅದನ್ನ ನೋಡುವಾಗ ನಮ್ಗೆ ಭಯ ಆಗ್ತದೆ. ಅಂದ್ರೆ ಕಾಲುಗಳು ಮೂವ್ಮೆಂಟ್ ಆಗುವಂತದ್ದು ನೋಡುವಾಗ ಹೇಗೆ ಸಾಕಿ ಸಾಧ್ಯ ಆಯ್ತು ಸರ್ ಅದನ್ನು ಮಾಡ್ಲಿಕ್ಕೆ?
ಹೌದು ಹೌದೌದು. ಅಂದರೆ ಅಂದರೆ ಒಂದು ಇಡುವಾಗ ಅದನ್ನು ನೋಡುವಾಗ ಸ್ವಲ್ಪ ಬರಬೇಕು, ಅಂದರೆ ಈ ಥರ ಮಾಡಬಾರ್ದು, ಸ್ಪೀಡಾಗು ಗಾಡಿ ಓಡಿಸ್ಬಾರ್ದು, ಅಂದರೆ ಹೆಲ್ಮೆಟ್ ಹಾಕಬೇಕು, ಅದೇ ರೀತಿ ಕುಡಿದು ಗಾಡಿ ಎಲ್ಲ ಓಡಿಸ್ಬಾರ್ದು, ಆ ಥರ ಎಲ್ಲ ಒಂದು ಮನಸ್ಸಿಗೆ ಬರಬೇಕು ಅನ್ನೋ ರೀತಿಯಲ್ಲಿ ನಾವು ಅದನ್ನು ಮಾಡಿದ್ದು. ಅದೇ ಇನ್ನೂ ಸಹ ಕೆಲಸ ಆಗ್ತಾ ಇದೆ. ಇನ್ನು ನಾಳೆಗೆ ನಾವು ಅದನ್ನು ಸೆಟ್ ಮಾಡಬೇಕಂತ ರೆಡಿ ಮಾಡ್ಕೊಳ್ತಾ ಇದ್ದೇವೆ.
ಈ ಬಾರಿ ನೋಡಿರ್ಬೋದು, ಈ ನಮ್ಮದು ರೋಡ್ ಕೂಡ ಕರೆಕ್ಟ್ ಇಲ್ಲ, ಅದರಿಂದ ತುಂಬ ಅವಘಡ ಆಗಿದೆ. ಅದರೆಲ್ಲ ಅದರಿಂದ ಸಾವನ್ನಪ್ಪಿದ್ದು ಕೂಡ ಯಂಗ್ಸ್ಟರ್ಸೇ. ಅದರ ಉದ್ದೇಶದಲ್ಲಿ ನಾವು ಜನರಿಗೆ ಒಂದು ಅದರ ಒಂದು ಮೆಸೇಜ್ ತೋರಿಸ್ಬೇಕಂತ ಈ ವರ್ಷದ ಹೊಸ ವರ್ಷ ದಿನದಂದು ನಾವನ್ನು ಅದನ್ನು ಮಾಡ್ತಿದ್ದೇವೆ. ಆ ಕಾನ್ಸೆಪ್ಟು ನೀವು ಅದನ್ನು ನೋಡಿ ಆದರೂ ಜನ ಚೇಂಜ್ ಆಗಬೇಕಂತ ನಮ್ಮದೊಂದು ಉದ್ದೇಶ. ನಾವು ನೋಡ್ತೇವೆ ಈಗ ಈಗ ಯಂಗ್ಸ್ಟರ್ಸ್ ಎಲ್ಲ ಈಗ ಹೆಲ್ಮೆಟ್ ಹಾಕೋದಿಲ್ಲ ಯಂಗ್ಸ್ಟರ್ಸ್. ನಾವು ನೋಡಿದ್ದೇವೆ, ಈಗ ನಾವು ಮಣಿಪಾಲಾಗಲಿ ಉಡುಪಿಯ ಆಸುಪಾಸಿನಲ್ಲಿ ಯಂಗ್ಸ್ಟರ್ಸ್ ಎಲ್ಲ ಹೆಲ್ಮೆಟೇ ಹಾಕೋದಿಲ್ಲ. ನಾವು ಈಗ ಮನೆಯಲ್ಲಿ ಅವರಿಗೆ ತುಂಬ ಅವರ ಪೇರೆಂಟ್ಸ್ ಆಗಲಿ ವೆಯ್ಟ್ ಮಾಡ್ತಿರ್ತಾರೆ ಎಷ್ಟು ಬೇಗ ಬರಬೇಕಂತ. ಆದರೆ ಇವರು ಈಗ ಈಗ ಏನಾಗಿದೆ ಅಂದರೆ ಲೇಟ್ ನೈಟ್ ಎಲ್ಲ ತಿರುಗಾಡೋದು ಜಾಸ್ತಿ. ಅದರ ಕಾರಣ ನಮ್ಮ ಯಂಗ್ಸ್ಟರ್ಸ್ ಹೆಲ್ಮೆಟನ್ನು ಹಾಕಬೇಕು, ಆ ಉದ್ದೇಶ ಇಟ್ಕೊಂಡು ನಾವು ಈ ಕಾನ್ಸೆಪ್ಟ್ ಮಾಡಿದ್ದೇವೆ. ಆದಷ್ಟು ಜನರು ಹೆಲ್ಮೆಟ್ ಹಾಕಬೇಕು. ನಮಸ್ತೆ, ನನ್ನ ಹೆಸರು ಅಜಯ್ ಕುರ್ಕಲ್ ಅಂತ, ಟೀಮ್ ಸ್ಮಾರ್ಟ್ ಆರ್ಟ್ನ ಮುಖ್ಯ ಕಲಾವಿದ. ನೀವು ನೋಡಿರ್ಬೋದು, ಕಳೆದ ಬಾರಿ ಜನ್ಮಾಷ್ಟಮಿ ಅಂದು ನಾವೊಂದು ರೋಡ್ನ ಬಗ್ಗೆ ಒಂದು ಕಾನ್ಸೆಪ್ಟ್ ಮಾಡಿದ್ದೆ, ಮಲ್ಪೆ ಆದಿಡ್ಪಿ ರೋಡ್ನ ಬಗ್ಗೆ. ಅದು ತುಂಬಾ ವೈರಲ್ ಆಗಿತ್ತು. ಅದರ ಅದರ ದಿಸೆಯಿಂದ ಇವಾಗ ರೋಡ್ ಕೂಡ ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ. ಅದರಿಂದ ನಮ್ಗೆ ಟೀಮಿಗೆ ತುಂಬ ಹೆಮ್ಮೆ, ಹಾಗೆ ಜನರಿಗೆ ಸಹ ತುಂಬ ಖುಷಿಯ ವಿಷಯ. ಹಾಗೆಯೇ ಈ ವರ್ಷ ನಾವು ಜನ್ಮಾಷ್ಟಮಿ ಅಂದು ಈ ಜಲಚರ ಜೀವಿ, ಈ ಪೊಲ್ಯೂಷನ್, ಈ ಸಮುದ್ರದಲ್ಲಿ ಪೊಲ್ಯೂಷನ್ ಆಗ್ತದೆ, ಅದರ ಬಗ್ಗೆ ಒಂದು ದೊಡ್ಡ ಮೀನು ಮಾಡಿ ಅದನ್ನು ಜನರಿಗೆ ಅವೇರ್ನೆಸ್ ಅಂತ ಒಂದು ಕಾರ್ಯಕ್ರಮ ಮಾಡಿ ಜನರಿಗೆ ತೋರಿಸಿದ್ದೇವೆ. ಅದು ಕೂಡ ಎಲ್ರಿಗೂ ತುಂಬಾ ಖುಷಿಯಾಗಿದೆ. ಹಾಗೆಯೇ ಈ ವರ್ಷ ಹೊಸ ವರ್ಷ ಅಂದರೆ ನೀವು ನೋಡಿರ್ಬೋದು, ನಮ್ಮ ಉಡುಪಿ ಜಿಲ್ಲೆ ಆಗಲಿ ಅಥವಾ ಮಂಗಳೂರಾಗಲಿ ಈಗ ಡ್ರಗ್ಸ್ ತುಂಬ ಆಗ್ತಾ ಉಂಟು ಡ್ರಗ್ಸ್ನ ಹಾವಳಿ. ಅದನ್ನು ಈಗ ನಮ್ಮ ಪೊಲೀಸ್ ಕೂಡ ತುಂಬ ಅದರ ಬಗ್ಗೆ ನಿರ್ಲ ಇದು ಕೆಲಸ ಮಾಡ್ತಿದ್ದಾರೆ. ಅದನ್ನು ನಾವು ಸ್ಟಾಪ್ ಮಾಡಬೇಕಂತ ಆ ಉದ್ದೇಶ ಇಟ್ಕೊಂಡು ಒಂದು ಸಣ್ಣ ಒಂದು ಪ್ರಾಜೆಕ್ಟ್ ಮಾಡಿದ್ದೇವೆ ನಾವು. ಅಂದರೆ ಒಂದು ಹ್ಯೂಮನ್ ಅದರಿಂದ ಹೇಗೆ ಅವನು ಅಡಿಕ್ಟ್ ಆಗಿ ಅಥವಾ ಈಗ ವಾಹನ ಚಲಿಸುವಾಗ ಆಕ್ಸಿಡೆಂಟ್ ಆಗ ಆಗುವ ಒಂದು ಕಾನ್ಸೆಪ್ಟ್ ಮಾಡಿದ್ದೇವೆ. ಅದು ನಾವು ನಾಳೆ ದಿವಸ ಮೂವತ್ತೊಂದನೇ ತಾರೀಕು ನಾಳೆ ಬೆಳಿಗ್ಗೆ ಒಂದು ಹತ್ತುವರೆ ದಿವಸ ಕುರ್ಕಲ್ ಜಂಕ್ಷನಲ್ಲಿ ನಾವು ಇಡ್ತೇವೆ. ಅದನ್ನು ಜನರು ನೋಡಿ ಆದರೂ ಇನ್ನೂ ಸುಧಾರಿಸಬೇಕಂತ ನಮ್ಮದೊಂದು ಉದ್ದೇಶ.